ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಮಸ್ತೆ ಸ್ನೇಹಿತರೆ. ಕೆಲವೊಂದ್ಸರಿ ನಾವು ಬಾಬಾರವರ ಮಂದಿರಕ್ಕೆ ಹೊರಟಿರ್ತೀವಿ. ಕೆಲವೊಂದ್ಸರಿ ನಾವು ಬಾಬಾರವರ ಮಂದಿರಕ್ಕೆ ಹೋಗಬೇಕು ಅಂತೇಳಿ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿರ್ತೀವಿ. ಆದರೂ ಕೂಡ ಏನೋ ಒಂದು ಕಾರಣದಿಂದ ತಡವಾಗ್ಬಿಡತ್ತೆ. ಆದರೂ ಕೂಡ ಮನಸ್ಸಲ್ಲಿ ಏನೋ ಒಂದು ರೀತಿ ಸಂಕೋಚ, ಬಾಬಾರವರ ಮಂದಿರ ಬಾಗ್ಲಾಕ್ಬಿಡತ್ತಾ, ನಾನು ತಡ ಮಾಡಿಬಿಟ್ಟಿದ್ದೀನಿ, ಅವರ ದರ್ಶನ ಸಿಗುತ್ತೋ ಇಲ್ಲೋ ಅನ್ನುವ ಆತಂಕದಿಂದಲೇ ನಾವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಪ್ರಯತ್ನ ಅಂತೂ ನಾವು ಮಾಡೇ ಮಾಡ್ತೀವಿ ಸ್ನೇಹಿತರೆ. ಆ ಪ್ರಯತ್ನಕ್ಕೆ ತಕ್ಕ ಫಲವೆಂಬಂತೆ ಬಾಬಾ ಅಂದು ನಮಗೋಸ್ಕರನೇ ಬಾಗಿಲು ತೆರೆದು ಕಾಯ್ತಾ ಇರ್ತಾರೆ. ಇದು ಹೇಗೆ ಸಾಧ್ಯ ಗೊತ್ತಾ? ಅಂದರೆ ನಾವು ಹೇಗೆ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಬಾಬಾನ ಬಳಿ ಇವತ್ತು ನಾನು ಹೋಗಲೇಬೇಕು, ನಾನು ಬಾಬಾರವರ ದರ್ಶನವನ್ನು ಮಾಡಬೇಕು ಅಂತೇಳಿ ನಾವು ಏನೋ ಒಂದು ನೈವೇದ್ಯದ ತಯಾರಿಯನ್ನು ಮಾಡಿಕೊಂಡು ಹೊರಟಿರ್ತೀವಿ. ಇಂತಹ ಸಮಯದಲ್ಲಿ ಮನೆಗೆ ಯಾರೋ ಒಬ್ಬರು ನೆಂಟರು ಬಂದುಬಿಡ್ತಾರೆ. ಆ ಸಮಯದಲ್ಲಿ ಅವರನ್ನು ಸಹ ನಾವು ತೊರೆದು ಹೋಗೋ ಹಾಗಿರಲ್ಲ. ಯಾಕಂದರೆ ಯಾಕಂದರೆ ಅತಿಥಿ ದೇವೋಭವ ಅನ್ನೋದನ್ನು ನಾವು ನಂಬಿರ್ತೀವಿ. ಯಾಕಂದರೆ ಬಾಬಾರವರ ಭಕ್ತರಾಗಿದ್ದೀವಿ ಅಂದಮೇಲೆ ಎಲ್ಲ ರೀತಿಯ ಒಂದು ಒಳ್ಳೆಯ ಮಾರ್ಗಗಳನ್ನು ನಾವು ಅನುಸರಿಸಿರ್ತೀವಿ ಅಂದಮೇಲೆ ಈ ಒಳ್ಳೆಯ ಆಲೋಚನೆ ಕೂಡ ನಮ್ಮಲ್ಲಿ ಇರ್ತೇವೆ. ಆದರೂ ಕೂಡ ನಾವೇನು ಮಾಡ್ತೀವಿ, ಬೇಗ ಬೇಗ ಇವರಿಗೂ ಕೂಡ ಏನಾದರೂ ಒಂದು ಸೇವೆ ಮಾಡಿ ಹೋಗೋಣ ಅಂಥೇಳಿ ಅವರಿಗೂ ಎಲ್ಲ ರೀತಿಯಲ್ಲೂ ಸೇವೆಯನ್ನು ಮಾಡ್ತೀವಿ. ಅಂದರೆ ಅತಿಥಿ ಸತ್ಕಾರವನ್ನು ಮಾಡಿ ನಂತರ ಅವ್ರ ಹತ್ರನೂ ನಿಧಾನವಾಗಿ ಹೇಳ್ತೀವಿ, ಬಾಬಾರವರ ಮಂದಿರಕ್ಕೆ ಹೊರಟಿದ್ವಿ ಅಂತ ಹೇಳಿ. ಆಗ ಅವರು ಕೂಡ ಆತುರತೆಯಿಂದ ಸರಿ ಸರಿ ಹೋಗಿ ಬನ್ನಿರಿ ಅಂತ ಹೇಳಿ ಅವರು ಕೂಡ ಹೊರಡ್ತಾರೆ. ಈ ರೀತಿ ಎಲ್ಲ ತಯಾರಿ ಮಾಡಿಕೊಂಡು ಹೊರಡ್ತಾ ಇರ್ತೀವಿ. ದಾರಿಯಲ್ಲೇ ಯೋಚಿಸ್ತಾ ಇರ್ತೀವಿ, ಅಯ್ಯೋ ಇಷ್ಟೊಂದು ತಡ ಆಗಿದೆ, ಇವತ್ತು ಗ್ಯಾರಂಟಿ ಬಾಬಾರವರ ಮಂದಿರ ಬಾಗಿಲು ಹಾಕಿರತ್ತೆ ಏನೋ ಏನೋ ಅಂತ ಹೇಳಿ. ಆದರೂ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಭರವಸೆ ಇರುತ್ತೆ, ಬಾಬಾನ ದೇವಸ್ಥಾನ ಯಾವುದಾದ್ರೂ ರೀತಿಲಿ ಇವತ್ತು ತೆರೆದಿರತ್ತಪ್ಪ, ತೆರೆದಿರೋ ಹಾಗೆ ಮಾಡಪ್ಪ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡೇ ಹೋಗಿರ್ತೀವಿ. ಅಲ್ಲಿ ನೋಡಿದರೆ ನಿಜವಾಗ್ಲೂ ಬಾಬಾರವರ ಮಂದಿರ ನಮಗೋಸ್ಕರ ತೆರೆದಿರತ್ತೆ. ಅಲ್ಲೂ ಕೂಡ ಅನೇಕ ಕಾರಣಗಳಿಂದ ಆವತ್ತಿನ ದಿನ ಬಾಬಾರವರ ಮಂದಿರದ ಬಾಗಿಲನ್ನು ಹಾಕಲಿಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ನಮಗೆ ಹೇಗೆ ಇಲ್ಲಿ ನಾವು ಹೋಗಬೇಕಾದ್ರೆ ಯಾವುದೋ ಒಂದು ರೀತಿಲಿ ಅಡೆತಡೆಗಳು ಉಂಟಾಗಿ ನಮಗೆ ಪರೀಕ್ಷೆ ಎದುರಾಗುತ್ತೋ ಅದೇ ರೀತಿ ಬಾಬಾನು ಕೂಡ ಇಲ್ಲಿ ಸಣ್ಣ ಪರೀಕ್ಷೆಯನ್ನು ಕೊಡ್ತಾರೆ ನಮಗೆ. ಪರೀಕ್ಷೆಯನ್ನು ಕೊಟ್ಟು ನೋಡೋಣ, ಈ ಪರೀಕ್ಷೆಯನ್ನು ದಾಟಿ ಕೂಡ ಅವಳು ಬರುವ ಮನಸ್ಸನ್ನು ಮಾಡ್ತಾಳ, ಅಷ್ಟು ಭರವಸೆ ನನ್ನಲ್ಲಿ ಇಟ್ಟಿದ್ದಾಳ, ಬರ್ತಾಳ, ನೋಡೇ ಬಿಡೋಣ ಅನ್ನೋದು ಕೂಡ ಇರುತ್ತೆ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ನಾವು ನನಗೋಸ್ಕರ ಬಾಬಾ ಕಾದೇ ಕಾಯ್ತಿರ್ತಾರೆ, ಏನಾದರೂ ಆಗಲಿ ನಾನು ಹೋಗೇ ಹೋಗ್ತೀನಿ, ಕೊನೆಯದಾಗಿ ಅವರನ್ನು ಹೊರಗಡೆಯಿಂದ ಕಿಟಕಿ ಮೂಲಕನಾದರೂ ದರ್ಶನ ಮಾಡಿ ಬರೋಣ ಅನ್ನುವ ಒಂದು ಸಂಕಲ್ಪ ಮಾಡಿ ನಾವು ಹೊರಟಾಗ ಏನಾಗುತ್ತೆ ಅಂದರೆ ಅಲ್ಲೂ ಕೂಡ ಅನೇಕ ಕಾರಣಗಳಿಂದ ಬಾಬಾರವರ ಮಂದಿರ ಅವತ್ತು ಬಾಗಿಲು ತೆಗ್ದಿರತ್ತೆ ಸ್ನೇಹಿತರೆ. ಇಂಥ ಸಂದರ್ಭ ಎಷ್ಟೋ ಜನರ ಜೀವನದಲ್ಲಿ ಬಂದಿದೆ, ಪವಾಡದ ರೀತಿಯಲ್ಲಿ ಆಗಿದೆ ಅಲ್ವಾ. ಈ ರೀತಿ ಮೊದಲು ನಮ್ಮೂರಲ್ಲಿ ಬಾಬಾರವರ ಮಂದಿರ ಇರಲಿಲ್ಲ ಸ್ನೇಹಿತರೆ. ಹಾಗೆ ನಾನು ಕೂಡ ಒಂದು ದಿನ ಬಾಬಾರವರ ದೇವಸ್ಥಾನಕ್ಕೆ ಹೋಗಬೇಕು, ಬೇರೆ ಊರಿಗೆ, ಪಕ್ಕದ ಊರಿಗೆ ಅಂತೇಳಿ ತೀರ್ಮಾನ ಮಾಡಿಕೊಂಡೆ. ಆ ಸಂದರ್ಭದಲ್ಲಿ ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ನಾನು ಬಾಕ್ಸಲ್ಲಿ ಬಾಬಾರವರಿಗೆ ಒಂದು ಬಾಕ್ಸಲ್ಲಿ ಉಸುಳಿ, ಹಾಗೆ ಒಂದು ಬಾಕ್ಸಲ್ಲಿ ಕಿಚಡಿಯನ್ನು ನೈವೇದ್ಯಕ್ಕೆ ತಗೊಂಡಿದ್ದೆ. ಎಲ್ಲ ತಯಾರಿ ಆಗಿತ್ತು. ಇನ್ನೇನು ಮನೆಯಿಂದ ಹೊರಗೆ ಹೊರಡಬೇಕು ಅಷ್ಟೊತ್ತಿಗೆ ನಮ್ಮ ಮನೆಗೆ ನೆಂಟರು ಬಂದರು.
ಅವರನ್ನು ದಾಟಿ ಹೋಗಬೇಕು ಅನ್ನೋದು ನನಗೆ ಮನಸ್ಸಿಗೆ ಅನಿಸ್ಲಿಲ್ಲ. ಯಾಕಂದರೆ ಅವರು ಬಹಳ ದೂರದಿಂದ ಬಂದಿದ್ದರು, ಅಪರೂಪಕ್ಕೆ ಬಂದಿದ್ದರು. ಹಾಗಾಗಿ ನಾನು ಅವ್ರ ಹತ್ರ ಹೇಳಲೇ ಇಲ್ಲ ಮನೆಯಿಂದ ಹೊರಗೆ ಹೊರಟಿದ್ವಿ ಅಂತೇಳಿ. ಬನ್ನಿರಿ ಬನ್ನಿರಿ ಅಂತೇಳಿ ಒಳಗೆ ಕರೆದ್ವಿ, ಕೂರಿಸಿದ್ವಿ. ಸ್ವಲ್ಪ ಮನೆಯಲ್ಲಿ ಉಸುಳಿ ಮತ್ತು ಕಿಚಡಿಯನ್ನು ಎತ್ತಿಟ್ಟಿದ್ದೆ, ಅವರಿಗೆ ಕಾಫಿ ಮಾಡಿಕೊಟ್ಟು ಉಸುಳಿ ಮತ್ತು ಕಿಚಡಿಯನ್ನು ಹಾಕ್ಕೊಟ್ಟೆ. ಅವರು ಕೂಡ ಅಷ್ಟೇ ತೃಪ್ತಿಯಿಂದ ಸಂತೋಷದಿಂದ ಅದನ್ನು ತಿಂದರು. ಹೀಗೆಲ್ಲ ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಮಾತುಕತೆ ಮಾಡಿದ್ವಿ. ಆಗ ಅವ್ರು ಹೇಳಿದರು, ನಾನು ಇಲ್ಲಿ ಯಾವುದೋ ಒಂದು ಕೆಲಸದ ಮೇಲೆ ಬಂದಿದ್ದೆ ಬಂದಿದ್ದೆ ಆದರೆ ಆ ಕೆಲಸ ಸ್ವಲ್ಪ ತಡ ಆಗತ್ತೆ ಅಂತ ಹೇಳಿದರು. ಒಂದು ಗಂಟೆ ತಡ ಆಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮ ನೆನಪಂತೂ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದೆ ಅಂತ ಹೇಳಿದರು ಅಂತ ಹೇಳಿದ್ರು. ಅವಾಗ ನನಗೂ ಕೂಡ ತುಂಬ ಖುಷಿ ಆಯಿತು. ಹಾಂ ಸರಿ ಸರಿ ಇರಲಿ ಪರವಾಗಿಲ್ಲ ಅಂತ ಹೇಳಿ ನಾನು ಕೂಡ ನನ್ನ ಕೈಲಾದಷ್ಟು ಅತಿಥಿ ಸತ್ಕಾರವನ್ನು ಮಾಡಿದ್ದೆ ಸ್ನೇಹಿತರೆ. ಮಾತುಕತೆ ಎಲ್ಲ ಮಾಡಿದ್ವಿ, ಸ್ವಲ್ಪ ಹೊತ್ತು ಕಳೆದ್ವಿ, ಒಂದು ಅರ್ಧ ಗಂಟೆ ಆಯಿತು. ಆಗ ನಾವು ರೆಡಿಯಾಗಿದ್ದನ್ನು ನೋಡಿ ಅವ್ರು ಕೇಳಿದರು, ಎಲ್ಲಿಗೋ ಹೊರಟಿದ್ರೇನೋ ಅಲ್ಲ ಅಂತೇಳಿ. ಇಲ್ಲ, ಇವತ್ತು ಗುರುವಾರ ಆಗಿತ್ತಲ್ಲ, ಬಾಬಾರವರ ಮಂದಿರಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ವಿ. ಇವಿ ಇವತ್ತು ಎರಡು ಗಂಟೆಗೆ ಬಾಗಿಲು ಹಾಕ್ಬಿಡ್ತಾರೆ ದೇವಸ್ಥಾನ ಯಾವಾಗಲೂ. ಹಾಗಾಗಿ ಅಷ್ಟರೊಳಗೆ ಹೋಗಿ ಬಾಬಾರವರ ಪೂಜೆಯನ್ನು ಮಾಡಿಸ್ಕೊಂಡು ನೈವೇದ್ಯವನ್ನು ಮಾಡ್ಕೊಂಡು ಬರೋಣ, ಹನ್ನೆರಡುವರೆ ಆರತಿಗಲ್ಲಿ ಇರೋಣ ಅಂತೇಳಿ ಅಂದ್ಕೊಂಡಿದ್ವಿ. ಇರಲಿ ಪರವಾಗಿಲ್ಲ, ನೀವು ಬಂದಿದ್ದೀರಾ, ಅಪರೂಪಕ್ಕೆ ಬಂದಿದ್ದೀರಾ, ಏನು ತೊಂದರೆ ಇಲ್ಲ ಅಂತ ಹೇಳಿ ನಾನು ಅಂದೆ. ಅದಕ್ಕೆ ಅವರು ಸರಿ ಸರಿ ಹಾಗಾದರೆ ನನಗೂ ಸಮಯ ಆಯಿತು, ನಾನು ಬಂದು ಮುಕ್ಕಾಲು ತಾಸಾಯಿತು, ಅವ್ರು ಒಂದು ಗಂಟೆ ಬಿಟ್ಟು ಬರಲಿಕ್ಕೆ ಹೇಳಿದ್ದಾರೆ, ಹಾಗಾಗಿ ನಾನು ಹೊರಡ್ತೀನಿ ಅಂದರು. ಆದರೆ ನಾನೇ ಬಲವಂತ ಮಾಡಿ ಬೇಡ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ರಿ, ಆರಾಮಾಗಿ ಕೂತ್ಕೊಳ್ರಿ, ನಾವು ಒಂದು ಸ್ವಲ್ಪ ತಡವಾಗೆ ಹೊರಡ್ತೀವಿ, ಏನೇ ಆದ್ರೂ ಅದು ಭಗವಂತನ ಇಚ್ಛೆ ಇದ್ದೇ ಇರುತ್ತೆ, ಕಾರಣ ಇಲ್ಲದೆ ಅಂತೂ ಏನೂ ನಡೆಯೋದಿಲ್ಲ, ನಾವು ಒಂದು ಗಂಟೆ ತಡವಾಗಿ ಹೋಗಲೇಬೇಕು ಅಂತ ಬಾಬಾರವರ ಇಚ್ಛೆ ಇದೆಯೇನೋ, ಅದಕ್ಕೋಸ್ಕರನೇ ತಡ ಆಗ್ತಾ ಇದೆ, ಅದರಿಂದ ನನಗೇನು ಬೇಜಾರಿಲ್ಲ, ಕೂತ್ಕೊಳ್ರಿ ಅಂತೇಳಿ ಅವರನ್ನು ಇನ್ನೊಂದು ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಮಾತಾಡಿಸಿದ್ವಿ. ಅವ್ರು ಅಂದ್ಕೊಂಡ ಹಾಗೆ ಒಂದು ಗಂಟೆಗೆ ಅವರು ನಮ್ಮ ಮನೆಯಿಂದ ಹೊರಟರು. ಹಾಗೆ ಹೇಳಿದರು, ನನಗೆ ಒಂದೂವರೆಗೆ ಬಸ್ ಇದೆ, ಹಾಗಾಗಿ ನಾನು ಅಲ್ಲಿಂದನೇ ಹೋಗ್ತೀನಿ ಅಂತ ಹೇಳಿದ್ರು. ನಾವು ಭಾಳ ಬಲವಂತ ಮಾಡಿದ್ವಿ, ನೀವು ಬನ್ನಿರಿ ಇವತ್ತು ಉಳ್ಕೊಳ್ರಿ ಅಂತ ಹೇಳಿದ್ವಿ. ಇಲ್ಲ ಇಲ್ಲ, ನನಗೇನೋ ತುಂಬ ಅರ್ಜೆಂಟ್ ಕೆಲಸ ಇತ್ತು, ಅದರ ಒತ್ತಡದ ಮೇಲೆ ಬಂದಿದ್ದೆ, ಹಾಗಾಗಿ ನಾನು ಹೊರಡ್ತೀನಿ. ನಿಮ್ಮ ಅವರು ಖುಷಿಯಾಗಿ ಹೊರಟರು, ನಾವು ಅವರನ್ನು ಖುಷಿಯಾಗಿ ಬೀಳ್ಕೊಟ್ಟು ನಂತರ ನಾವು ಬಾಬಾರವರ ದೇವಸ್ಥಾನಕ್ಕೆ ಹೊರಡುವ ಸಿದ್ಧತೆಯನ್ನು ಮತ್ತೊಮ್ಮೆ ಮಾಡ್ಕೊಂಡ್ವಿ. ಅಂದರೆ ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಆಗಲೇ ಸಮಯ ಆಗ್ಬಿಡ್ತು, ಆರತಿ ಎಲ್ಲ ಮುಗೀತು, ಇನ್ನೇನು ದೇವಸ್ಥಾನದ ಬಾಗಿಲು ಹಾಕಿ ಮನೆಗೆ ಹೋಗಿರ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡ್ರು ಕೂಡ, ಆದರೂ ಕೂಡ ನಾನೇನು ಅಂದ್ಕೊಂಡೆ, ಇರಲಿ ಹೊರಗಡೆ ಕಿಟಕಿಯಿಂದನಾದರೂ ಬಾಬಾರವರ ದರ್ಶನ ಮಾಡಿಕೊಂಡು ಬರೋಣ, ಹೊರಟಿದ್ದೀವಿ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ ಅಂತ ಹೇಳಿ ಹೊರಟ್ವಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಂಬ ಪದಪ್ರಯೋಗವಿದೆ. ಭಗವಂತನನ್ನು ಕಾಣಲು ನಾವು ಬಯಸ್ತಾ ಇದ್ದೀವಿ ಅಂದಾಗ ನಮ್ಮನ್ನು ಅವರೆಡೆಗೆ ಕರೆಸಿಕೊಳ್ಳುವ ಕ್ರಿಯೆ ಕೂಡ ನಡೆದಿರತ್ತೆ. ಇದರಿಂದ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯುವಂತೆ ನಡೆಯುವಂತೆ ನಮಗಾಗಿರೋದು ಸ್ನೇಹಿತರೆ. ನಾವು ನೆಪ ಮಾತ್ರ ಹೀಗೆ ಅಂದ್ಕೊಂಡೇ ನಾವು ಕೂಡ ಹೊರಟ್ವಿ ಸ್ನೇಹಿತರೆ. ನಾವು ದೇವಸ್ಥಾನವನ್ನು ತಲುಪಿದಾಗ ಮೂರು ಗಂಟೆ ಆಗಿತ್ತು. ಅಲ್ಲಿ ಹೋಗಿ ನೋಡ್ತೀವಿ, ಜನ ಅಂದರೆ ಜನ, ತುಂಬ ಜನ ಇದ್ದಾರೆ. ಯಾಕಂದರೆ ಅವತ್ತು ಬಾಬಾರವರಿಗೆ ಯಾರೋ ಏನೋ ಹೊರಗಡೆಯಿಂದ ಬಂದವರು ಒಂದು ಪೂಜೆಯನ್ನು ಇಟ್ಕೊಂಡಿದ್ರಂತೆ ಸ್ನೇಹಿತರೆ. ಹಾಗಾಗಿ ಆ ದಿನ ಅವರು ದೇವಸ್ಥಾನದ ಬಾಗಿಲನ್ನೇ ಹಾಕಿಲ್ಲ. ಅವತ್ತಿನ ದಿನ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಮಾಡಿಬಿಟ್ಟಿದ್ದಾರೆ ಅವರು. ಯಾರು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ ಅವರು ಕೂಡ ಅವತ್ತು ಅನ್ನ ಸಂತರ್ಪಣೆ ಕೂಡ ಅಲ್ಲಿ ಇಟ್ಕೊಂಡಿದ್ರಂತೆ. ಹಾಗಾಗಿ ಅಲ್ಲಿ ವಿಜೃಂಭಣೆಯಿಂದ ಜನನೂ ಕೂಡ ತುಂಬ ಜನ ಸೇರಿಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಬಾಬಾ ಆ ಬೇಗನೆ ನಮ್ಮನ್ನು ಕರ್ಸ್ಕೊಳ್ಬೋದಿತ್ತು, ಹನ್ನೆರಡುವರೆ ಆರತಿಗೆ ನಾನು ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಹೊರಟೆ. ಆದರೂ ಕೂಡ ನಮ್ಮ ಮನೆಗೆ ಒಬ್ಬರು ಅತಿಥಿಯನ್ನು ಕಳಿಸಿದರು. ಅವರಿಗೂ ಸತ್ಕಾರವನ್ನು ಮಾಡುವ ಯೋಗವನ್ನು ಯೋಗ್ಯತೆಯನ್ನು ಕೊಟ್ಟರು. ಅದ್ರ ಜೊತೆಗೆ ನಂತರ ನಿಧಾನವಾಗಿ ಬಾ, ನಾನು ನಿನಗೋಸ್ಕರ ಕಾಯ್ತಿದ್ದೀನಿ ಅಂತ ಹೇಳಿ ನನ್ನನ್ನು ಮತ್ತೆ ಬರುವಂತೆ, ನನಗೆ ಮತ್ತೆ ಬರುವಂತೆ ಮನಸ್ಸನ್ನು ಕೊಟ್ಟು ಇಲ್ಲಿಗೆ ಕರೆಸ್ಕೊಂಡು ಈ ರೀತಿಯೆಲ್ಲ ಅವರ ದರ್ಶನವನ್ನು ಕೊಟ್ಟಿದ್ದಾರೆ. ಅಂದರೆ ಇದು ಅವ್ರ ಇಚ್ಛೆ ಇಲ್ಲದೆ ಸಾಧ್ಯನೇ ಇಲ್ಲ ಅಂತೇಳಿ ಅಂದ್ಕೊಂಡ್ವಿ. ಹಾಗೆ ನಾವು ತೊಗೊಂಡೋಗಿರೋ ಉಸುಳಿಯನ್ನು ಮತ್ತು ಕಿಚಡಿಯನ್ನು ಕೂಡ ಅಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ರಲ್ಲ ಆ ಜಾಗಕ್ಕೆ ಬಾಬಾರವರಿಗೆ ನೈವೇದ್ಯ ಮಾಡಿಸಿ ಆ ಜಾಗದಲ್ಲಿ ಅಂದರೆ ಆ ಊಟದ ಜೊತೆಗೆ ಇದನ್ನು ಕೂಡ ನಾವು ಹಂಚ್ರಿ ಅಂತೇಳಿ ಅಲ್ಲಿಗೆ ಕೊಟ್ವಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಪೂರ್ವ ಜನ್ಮದಲ್ಲಿ ಉತ್ತಮ ಸಂಸ್ಕಾರ ನಮಗಿದ್ದಾಗ ಮಾತ್ರ, ಅಂದರೆ ನಾವು ಮಾಡಿದರೆ ಭಗವಂತ ನಮ್ಮ ಜೀವನದಲ್ಲಿ ಮಾರ್ಗದರ್ಶಕರಾಗಿ ಬಂದೇ ಬರ್ತಾರೆ ಸ್ನೇಹಿತರೆ. ಆತ್ಮಶಕ್ತಿಯನ್ನು ಬಲಗೊಳಿಸ್ತಾರೆ. ನಮ್ಮ ಜೀವನದಲ್ಲಿರುವ ದುರ ಅವಸ್ಥೆಯನ್ನು ಮುಂದಾಳಾಗಿ ನಿಂತು ಅವರೇ ಸರಿಪಡಿಸಿಕೊಡ್ತಾರೆ. ಹಾಗಾಗಿ ನಾವು ಏನೋ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಾವು ಆ ಕೆಲಸವನ್ನು ಮಾಡಿದಾಗ ಖಂಡಿತ ಒಳ್ಳೆಯದಾಗತ್ತೆ. ಅಂದರೆ ಮನಸ್ಸಿನ ಸಂಕಲ್ಪ ಬಹಳ ದೃಢತೆಯಿಂದ ಕೂಡಿರಬೇಕು. ನಾನು ಅಂದ್ಕೊಂಡೆ ಇನ್ನೇನು ಹನ್ನೆರಡುವರೆ ಆಯಿತು ಬಿಡು, ಇನ್ನು ಹೋದರೂ ಒಂದೇ ಬಿಟ್ಟರು ಒಂದೇ ಹೇಳಿ ಅಂತ ಹೇಳಿ ನಾವು ಅಂದ್ಕೊಳ್ಬೋದಿತ್ತು. ಆದರೂ ಕೂಡ ನನ್ನ ಮನಸ್ಸಲ್ಲಿ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಭರವಸೆ ಇತ್ತು, ಬಾಬಾನ ದರ್ಶನ ನಾನು ಇವತ್ತು ಮಾಡಲೇಬೇಕು, ದೇವಸ್ಥಾನ ಬಾಗಿಲು ಹಾಕಿದರೆ ಏನಂತೆ, ನಾನು ಹೊರಗಡೆಯಿಂದ ಕಿಟಕಿ ಮೂಲಕನಾದರೂ ಇವತ್ತು ಅವರ ದರ್ಶನವನ್ನು ಮಾಡೋಣ, ಈ ಉಸುಳಿಯನ್ನು ಮತ್ತು ಈ ಕಿಚಡಿಯನ್ನು ಏನು ಮಾಡೋದು ಅಂದರೆ ಯಾರಾದರೂ ಒಬ್ಬರಲ್ಲಿ ಸಿಕ್ಕೇ ಸಿಗ್ತಾರೆ, ಬಾಬಾ ಯಾರಿಗೆ ಈ ಪ್ರಸಾದ ಸೇರಬೇಕು ಅಂತ ಹೇಳಿ ಬಯಸ್ತಾರೋ ಅವ್ರಿಗೆ ಅದನ್ನು ಸೇರಿಸೇ ಬರೋಣ ರೀ, ಏನಾಗಲ್ಲ ಹೊರಡೋಣ ಅಂತ ಹೇಳಿ ಹೊರಟ್ವಿ. ನಮ್ಮ ಮನೆಯವ್ರಿಗೂ ಕೂಡ ಆಶ್ಚರ್ಯ ಆಯಿತು. ಯಾವಾಗಲೂ ಆ ದೇವಸ್ಥಾನ ಒಂದು ಗಂಟೆಗೆ ಬಾಗಿಲಾಗ್ತಿತ್ತು, ನಾವು ಹಿಂದೆ ಎಲ್ಲ ಹೋಗಿದ್ದೀವಿ ಆ ದೇವಸ್ಥಾನಕ್ಕೆ. ಆದರೂ ಇವತ್ತು ನಮಗೆ ನಮ್ಮ ಜೀವನದಲ್ಲಾಗಿರುವ ಒಂದು ಅನುಭವ ಬಹಳ ಅಂದರೆ ಬಹಳ ಸಂತೋಷ ಕೊಡ್ತು. ಅಂದರೆ ನಾವು ಅಲ್ಲಿಗೆ ಹೋಗಬೇಕು ಅಂತೇಳಿ ರಾತ್ರಿನೇ ನಾನೆಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಎಲ್ಲ ಸಾಮಾನುಗಳನ್ನು ತರಿಸಿ ನೈವೇದ್ಯವನ್ನು ಮಾಡಿಕೊಂಡು, ನಂತರ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆಯನ್ನು ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ನಾನು ಸಿದ್ಧತೆ ಮಾಡಿಕೊಂಡು ಮನಸ್ಸಲ್ಲೇ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಹೊರಟಿದ್ದೆ. ಇಂಥ ಸಮಯದಲ್ಲಿ ನನಗೊಂದು ಸಣ್ಣ ಪರೀಕ್ಷೆ ಎದುರಾಯಿತು. ಅಂದರೆ ಇವಳು ಬರ್ತಾಳೋ ಇಲ್ಲೋ, ಇವರು ನೆಂಟರು ಬಂದಿದ್ದಾರೆ, ಇವಳು ಅದಕ್ಕೆ ಏನಾದರೂ ನೆಪ ಹೇಳಿ ಇಲ್ಲೇ ನಿಲ್ತಾಳೋ ಇಲ್ಲ ಅವರಿಗೆ ಸೇವೆಯನ್ನು ಮಾಡಿ ನಮ್ಮ ಮಾಡಿ ಬರ್ತಾಳೋ ನೋಡೋಣ ಅಂತೇಳಿ ಮೊದಲು ನೆಂಟರು ಬಂದರು. ಬಂದ ತಕ್ಷಣ ಅವರು ಯಾವಾಗ ಹೋಗ್ತಾರೆ ಯಾವಾಗ ಹೋಗ್ತಾರೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ, ಕೇಳೋಕ್ಕೂ ಆಗೋದಿಲ್ಲ ಅಲ್ವಾ. ಸತ್ಕಾರವನ್ನು ಒಳ್ಳೆಯ ಮನಸ್ಸಿಂದ ಮಾಡಬೇಕು. ಎಲ್ಲಿಗೆ ಹೊರಟಾಗಾದರೂ ಅಷ್ಟೇ, ಯಾರಾದರೂ ಬಂದರು ಅಂದರೆ ನಾವು ಬೈಕೊಳ್ಳೋದಲ್ಲ, ಅವರು ಕಾರಣ ಇಲ್ಲದೆ ನಮ್ಮ ಮನೆಗೆ ಬಂದಿರೋದಿಲ್ಲ. ನಮಗೆ ಮುಂದೆ ಏನೋ ಸಮಸ್ಯೆ ಆಗಿರುತ್ತೆ, ಅದನ್ನು ಭಗವಂತ ತಡೆದಿರ್ತಾನೆ. ಹಾಗೆಯೇ ನಾವಿಲ್ಲಿ ಇವ್ರಿಗೆ ಏನೋ ಒಂದು ಸತ್ಕಾರವನ್ನು ಕೈಲಾದಷ್ಟು ಮಟ್ಟಿಗೆ ಮಾಡಿ ಹೊರಡುವ ಯೋಗ ಯೋಗ್ಯತೆಯನ್ನು ನಾವು ಸಂಪಾದನೆ ಮಾಡ್ಕೊಂಡಿರ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಜೀವನದಲ್ಲಿರುವ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗತ್ತೆ. ಅಂದರೆ ನಾವು ಮುಂದೆ ಹೋಗೋ ಕೆಲಸ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮನೆಯಿಂದ ಹೊರಟಾಗ ಯಾರಾದರೂ ಅತಿಥಿಗಳು ಬಂದರು ಅಂದರೆ ಅದು ಶುಭ ಸಂಕೇತನೇ, ಯಾವತ್ತೂ ಅದು ಅಡ್ಡಿ ಆತಂಕ ಅಲ್ವೇ ಅಲ್ಲ.
ಅಂದರೆ ನಾವು ಹೊರಡುವ ಸಮಯ ಸರಿ ಇರೋದಿಲ್ಲ, ಇಲ್ಲ ಅಂದರೆ ಏನೋ ನಮಗೆ ಆ ದಾರಿಯಲ್ಲಿ ಸಮಸ್ಯೆ ಆಗೋದಿರತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಬೆಳಗಿಂದನೇ ಸಂಕಲ್ಪ ಮಾಡಿ ಆ ಗುರುವಿನ ಸ್ಥಳಕ್ಕೆ ಹೋಗಬೇಕು ಅಂತೇಳಿ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿರ್ತೀವಲ್ವ. ಹಾಗಾಗಿ ನನ್ನ ಮಕ್ಕಳಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತೇಳಿ ಅಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಅದನ್ನು ತಡಿಲಿಕ್ಕೋಸ್ಕರ ಬಾಬಾ ಏನು ಮಾಡ್ತಾರೆ, ಈ ರೀತಿಯಾಗಿ ನಮ್ಮ ಮನೆಗೆ ಒಬ್ಬರು ನೆಂಟರನ್ನು ಅತಿಥಿಯನ್ನು ಕಳಿಸ್ತಾರೆ, ಸ್ವಲ್ಪ ತಡ ಮಾಡಲಿ ನನ್ನ ಮಗಳು ಅಂತ ಹೇಳಿ. ನಾವು ಕೂಡ ಬಾಬಾರವರ ಭಕ್ತರಾಗಿದ್ದೀವಿ ಅಂದಮೇಲೆ ಅವ್ರು ಬಂದವ್ರನ್ನ ಬೈಕೊಳಕ್ಕಾಗೋದೇ ಇಲ್ಲ ಸ್ನೇಹಿತರೆ. ಅವರನ್ನು ಕರೆಸ್ತೀವಿ, ನಮ್ಮ ಕೈಲಾದಷ್ಟು ಅತಿಥಿ ಸತ್ಕಾರವನ್ನು ಮಾಡ್ತೀವಿ. ಆಗ ನಮಗೆ ಸಮಯ ಕೂಡ ಬರುತ್ತೆ. ಆವಾಗ ಅವರು ಅವರೇ ಹೇಳ್ತಾರೆ, ನಾವು ಬೇಗನೆ ಹೊರಡಬೇಕು, ಆದರೂ ಕೂಡ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ, ಇಷ್ಟೇ ದೂರ ಬಂದಿದ್ವಲ್ಲ ಅಂತ ಹೇಳಿ ಬಂದಿದ್ವಿ ಅಂತ ಹೇಳಿ ಅವರೇ ಹೇಳಿ ಹೊರಡಲಿಕ್ಕೆ ರೆಡಿ ಆಗ್ತಾರೆ ಸ್ನೇಹಿತರೆ. ಈ ಸಿದ್ಧತೆಯನ್ನು ಕೂಡ ಬಾಬಾರವರೇ ಮಾಡ್ತಾರೆ, ನಾವೇನು ಮಾಡೋದು ಬೇಡ. ನಾವು ಮನಸ್ಸಲ್ಲಿ ಅಂದ್ಕೊಳ್ಬೋದು, ಅವ್ರು ಬಂದ ತಕ್ಷಣ ಅಯ್ಯೋ ಇವ್ರು ಬಂದುಬಿಟ್ರು, ಎಷ್ಟೊತ್ತಿಗೆ ಹೋಗ್ತಾರೋ ಏನೋ, ನಾನು ಬಾಬಾರವರ ದೇವಸ್ಥಾನಕ್ಕೆ ಹೋಗ್ಬೋದಿತ್ತು ಅಂಥೇಳಿ ನಾವು ವಿಚಲಿತಗೊಳ್ಳುವ ಅವಶ್ಯಕತೆಯೇ ಇಲ್ಲ. ಎಲ್ಲವನ್ನ ಬಾಬಾರವರ ಪಾದಗಳ ಮೇಲೆ ಸಮರ್ಪಣೆ ಮಾಡಿದಾಗ ಖಂಡಿತ ಅದನ್ನು ಯಾವ ರೀತಿ ಪರಿಹಾರ ಮಾಡಿಕೊಡ್ಬೇಕು, ಸಮಾಧಾನದ ರೀತಿಯಲ್ಲಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಬಾಬಾರವರೇ ನಿರ್ಧಾರ ಮಾಡಿರ್ತಾರೆ. ಯಾಕಂದರೆ ಇದು ಅವರೇ ಹೂಡಿರುವ ಪರೀಕ್ಷೆ ಆಗಿರುತ್ತೆ, ಹಾಗೆ ಅದು ಪೂರ್ವ ನಿರ್ಧಾರಿತ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ರೀತಿ ಚಿಂತೆನೂ ಪಡೋದು ಬೇಡ, ವ್ಯಥೆನೂ ಪಡೋದು ಬೇಡ. ಎಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ನಮ್ಮ ಕರ್ಮವನ್ನು ಮಾಡಬೇಕಷ್ಟೇ. ಹಾಗಾಗಿ ಎಲ್ಲಿಗಾದರೂ ಹೊರಟಾಗ ಅತಿಥಿಗಳು ಎದುರಾದರು ಅಂತ ಹೇಳಿ ಗಾಬರಿಗೊಳ್ಳೋದು ಬೇಡ. ನಮ್ಮ ಕೆಲಸ ನಿಂತು ಹೋಯಿತು, ನಾನು ಇಷ್ಟೇ ಸಮಯಕ್ಕೆ ಹೋಗಿ ಮುಟ್ಟಬೇಕಾಗಿತ್ತು, ಕೆಲಸ ಏನಾಗುತ್ತೋ ಏನೋ, ಇವ್ರು ಬಂದಿದ್ದಕ್ಕೆ ಅದು ಅಡೆತಡೆಯಾಗಿ ನಿಲ್ಲುತ್ತೋ ಏನೋ, ಇವೆಲ್ಲ ನಾವು ಅಂದ್ಕೊಳ್ಳೋದು ತಪ್ಪು. ನಮ್ಮ ಜೀವನದಲ್ಲಿ ನಾವು ಗುರುವಿಗೆ ಸಮರ್ಪಣೆ ಆಗಿದ್ದೀವಿ ಅಂದಮೇಲೆ ನಮ್ಮ ಜೀವನದಲ್ಲಿ ಏನು ನಡಿಬೇಕು ಅಂತ ಹೇಳಿ ಅವ್ರು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ಕೂಡ ಅವತ್ತು ಅದೇ ಭರವಸೆಯಿಂದ ನನ್ನ ಜೀವನದಲ್ಲೂ ನಾನು ಎಷ್ಟೋ ರೀತಿಯ ಅನುಭವಗಳನ್ನು ಅನುಭವಿಸಿದ್ದೀನಿ. ಕೆಲವೊಂದು ಸಾರಿ ಮೊದಲು ಮೊದಲಿಗೆ ಅಯ್ಯೋ ನೆಂಟರು ಯಾಕಾದರೂ ಬಂದುಬಿಟ್ರು ಏನಪ್ಪ, ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ, ಈ ರೀತಿ ಆಗ್ಬಿಡ್ತಲ್ಲ ಅಂತೇಳಿ ಅಂದ್ಕೊಂಡಿದ್ದು ಉಂಟು. ನಂತರ ಅಲ್ಲಿ ಹೋದಾಗ ಅಲ್ಲಿ ಏನೋ ಒಂದು ರೀತಿ ಸಮಸ್ಯೆಯನ್ನು ಎದುರಿಸಿದ್ದು ಉಂಟು ಸ್ನೇಹಿತರೆ. ಅದೇ ನಾವು ಯಾವಾಗ ಗುರುವಿನಲ್ಲಿ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಆಗೋದೆಲ್ಲ ಒಳ್ಳೇದಕ್ಕೆ, ಇವ್ರು ಬಂದಿದ್ದಾರೆ ಅಂದರೆ ಅದಕ್ಕೂ ಕೂಡ ಕಾರಣ ಇದೆ, ಬಾಬಾರವರೇ ಇವರನ್ನು ಕಳಿಸಿದ್ದಾರೆ, ನಾನು ಸ್ವಲ್ಪ ತಡವಾಗಿ ಅಲ್ಲಿ ಹೋಗಬೇಕು ಅನ್ನೋದು ಅವ್ರ ಇಚ್ಛೆ ಆಗಿದೆ ಅಂತೇಳಿ ನಾವು ಈ ರೀತಿ ಸಮರ್ಪಣಾ ಭಾವನ ಹೊಂದಿದಾಗ ಖಂಡಿತ ಅದು ಅದೇ ರೀತಿಯ ನಿರೀಕ್ಷೆಯಲ್ಲಿ ಬಾಬಾ ನಮ್ಮನ್ನು ಅಲ್ಲಿ ಸ್ವಾಗತ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ನಮಗೂ ಕೂಡ ಕೂಡ ಅವತ್ತಿನ ದಿನ ಆಗಿತ್ತು ಸ್ನೇಹಿತರೆ. ನಾವು ಅಲ್ಲಿ ಬಾಗಿಲು ಮುಚ್ಚಿರ್ಬೋದು, ಮೂರು ಗಂಟೆ ಆಗೋಗ್ಬಿಟ್ಟಿದೆ ಅಂತೇಳಿ ನಾವು ಅಂದ್ಕೊಂಡು ಹೋದರೆ ಅಲ್ಲಿ ನೋಡಿದ್ರೆ ಜನರಾಶಿನೇ ಇತ್ತು. ಊಟ ಮಾಡೋರು ಊಟ ಮಾಡ್ತಾಯಿದ್ರು, ಬಾಬಾರವರ ದರ್ಶನ ಮಾಡೋರು ದರ್ಶನ ಮಾಡ್ತಾಯಿದ್ರು, ಜನ ಜಂಗಳಿಂದ ಆ ಪ್ರದೇಶ ತುಂಬಿತ್ತು. ಅದನ್ನು ನೋಡ್ತಿದ್ದ ಹಾಗೆ ನನಗೆ ಕಣ್ಣಲ್ಲಿ ನೀರೇ ಬಂದು ಹೋಯಿತು ಸ್ನೇಹಿತರೆ. ಬಾಬಾರವರು ಅಲ್ಲಿ ಯಾಕೆ ತಡ ಮಾಡಿದ್ರು, ನೀನು ಬಾ, ಈ ಅತಿಥಿ ಸತ್ಕಾರವನ್ನೂ ಮಾಡು, ಆ ಪುಣ್ಯ ಸಂಪಾದನೆಯನ್ನೂ ಮಾಡು, ಇದು ನನ್ನ ಪರೀಕ್ಷೆ ಆಗಿದೆ, ಹಾಗೆ ನೀನು ಆರಾಮಾಗೆ ಬಾ, ನಿನ್ನ ಸಂಕಲ್ಪ ಎಷ್ಟು ದೃಢವಾಗಿದೆ ನೋಡೋಣ, ನೀನು ಬರ್ತೀಯೋ ಇಲ್ಲ ಅತಿಥಿಗಳು ಬಂದರು ಅಂತೇಳಿ ಕಾರಣ ಕೊಟ್ಟು ಬಾಬಾ ಇವತ್ತು ನನಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಹಿಂದೆ ಸರಿತೀಯೋ ಅದು ನಿನಗೆ ಬಿಟ್ಟಿದ್ದು, ನಿನ್ನ ಮನಸ್ಸಿನಲ್ಲಿರುವ ದೃಢವಾದ ಸಂಕಲ್ಪಕ್ಕೆ ಬಿಟ್ಟಿದ್ದು ಅಂತ ಹೇಳಿ ಬಾಬಾ ನನಗೊಂದು ಪರೀಕ್ಷೆ ಇಟ್ಟಿದ್ರು. ಆದರೂ ಕೂಡ ನಾನು ದರ್ಶನನಾದರೂ ಮಾಡ್ಕೊಂಡು ಬರೋಣ ರೀ, ಹೊರಟಿದ್ದೀವಿ ಅಂತೇಳಿ ನಾವು ಹೊರಟ್ವಿ ಸ್ನೇಹಿತರೆ.
ಅದು ಕೂಡ ಅತಿಥಿ ಸತ್ಕಾರವನ್ನು ಮಾಡಿ ಸಂತೋಷದಿಂದ ಖುಷಿ ಖುಷಿಯಾಗಿ ಹೊರಟಿವಿ. ಅಲ್ಲೂ ಕೂಡ ನಮಗೆ ಖುಷಿಯ ಸ್ವಾಗತ ಮಾಡಿತ್ತು. ಹಾಗಾಗಿ ನಾವು ಯಾವ ರೀತಿಯ ಕರ್ಮದ ಬೀಜವನ್ನು ಬಿತ್ತುತ್ತಾ ಹೋಗ್ತೀವೋ ಅದೇ ರೀತಿಯ ಫಲವನ್ನು ನಾವು ಜೀವನದುದ್ದಕ್ಕೂ ಊಟ ಮಾಡ್ತಾ ಹೋಗ್ತೀವಿ. ನಾವು ಜೀವನದಲ್ಲಿ ಏನೋ ಮಾಡಲಿಕ್ಕೆ ಹೊರಟಾಗ ಏನಾದರೂ ಅಡೆತಡೆಗಳು ಬರ್ತಾ ಇದ್ದಾವೆ ಅಂದರೆ ಖಂಡಿತ ಕಾರಣ ಇಲ್ಲದೆ ಆ ಅಡೆತಡೆಗಳು ಬಂದಿರೋದಿಲ್ಲ, ಅವೆಲ್ಲ. ನಾವು ಅಂದ್ಕೊಳ್ತೀವಿ, ಅಯ್ಯೋ ನಾನು ಬಾಬಾರವರ ಪೂಜೆಯನ್ನು ಮಾಡೇ ನಾನು ಈ ಕೆಲಸವನ್ನು ಶುರು ಮಾಡಿದ್ನಲ್ಲ, ಆದರೂ ಕೂಡ ಇದರಲ್ಲಿ ಯಾಕೆ ಇಷ್ಟೊಂದು ಅಡೆತಡೆ ಬರ್ತಾ ಇದ್ದೇವೆ ಅಂದರೆ ಆ ಅಡೆತಡೆಗಳು ನಮಗೆ ಕಾಣಿಸ್ತಾ ಇಲ್ಲ. ಯಾಕೆ ಬಂದಿದ್ದಾವೆ ಅಂದರೆ ನಾವು ಕಾಣದೇ ಇರೋದನ್ನು ಆ ಗುರುವು ಕಾಣ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ನಮಗೆ ಸ್ವಲ್ಪ ಅಡೆತಡೆಗಳಾಗುವ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ಅಡೆತಡೆಗಳನ್ನು ಕೊಟ್ಟಿರ್ತಾರೆ. ಸ್ವಲ್ಪ ಬಾಬಾ ನಮಗೆ ತಡ ಮಾಡಿರ್ಬೋದು ಅಡೆತಡೆಯನ್ನು ಉಂಟು ಮಾಡಿ, ಆದರೆ ಮುಂದೆ ನಮಗೆ ಒಳ್ಳೆಯದನ್ನೇ ಮಾಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ಕೂಡ ನಮ್ಮಲ್ಲಿ ಇರಬೇಕು. ಅದು ಬಿಟ್ಟು ಅಯ್ಯೋ ನಾನು ಒಳ್ಳೆ ಕೆಲಸವನ್ನು ಮಾಡೋಕೆ ಹೊರಟಿದ್ದೆ, ಬಾಬಾರವರ ಪೂಜೆಯನ್ನು ಮಾಡಿದ ಮೇಲೆ ನಾನು ಈ ಕೆಲಸವನ್ನು ಶುರು ಮಾಡಿದ್ನಲ್ಲ, ಆದರೂ ಕೂಡ ಇದರಲ್ಲಿ ಯಾಕೋ ಅಡೆತಡೆ ಉಂಟಾಯ್ತಲ್ಲ ಅಂತೇಳಿ ನಾವು ಪ್ರಶ್ನೆ ಮಾಡೋದಲ್ಲ. ನಾವು ಒಂದು ತಾಳ್ಮೆಯಿಂದ ಸಹನೆಯಿಂದ ಯೋಚಿಸುವಂತಹ ಮನಸ್ಥಿತಿಯನ್ನು ಹೊಂದಬೇಕು. ಯಾಕಂದರೆ ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿ ನಡೀತಾ ಇದ್ದೀವಲ್ವ, ಕಾರಣ ಇಲ್ಲದೆ ಏನೂ ನಡೀತಾ ಇಲ್ಲ, ಕಾರಣ ಇದ್ದೇ ಇದಾಗ್ತಾ ಇದೆ. ಹಾಗಾಗಿ ನಾನೆಲ್ಲವನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ ಅಂದರೆ ಚಿಂತೆ ಮಾಡೋ ಅವಶ್ಯಕತೆ ನನ್ನದಲ್ಲ, ಕೇವಲ ಬಾಬಾರವರ ಚಿಂತನೆ ಮಾಡುವ ಅವಶ್ಯಕತೆ ನನಗಿದೆ ಅಂತೇಳಿ ಬಾಬಾರವರ ಚಿಂತನೆಯನ್ನು ಮಾಡ್ತಾ ನಾವು ಮುಂದುವರೆದಾಗ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆಯ ತಿರುವು ನಮಗೆ ಸಿಗುತ್ತೆ ಸ್ನೇಹಿತರೆ. ಇಂತಹ ಘಟನೆ ಎಲ್ಲರ ಜೀವನದಲ್ಲೂ ಪ್ರತಿಯೊಬ್ಬರ ಜೀವನದಲ್ಲೂ ನಡೆದೇ ಇರುತ್ತೆ. ಹಾಗಾಗಿ ಹೊರಟಂಥ ಸಂದರ್ಭದಲ್ಲಿ ಯಾರೋ ಅತಿಥಿಗಳು ದಿಢೀರನೆ ನಮ್ಮ ಮನೆಗೆ ಬಂದರು ಅಂದರೆ ಅದು ನಮ್ಮ ಪುಣ್ಯದ ಫಲ ಅಂತಲೇ ಅಂದ್ಕೊಳ್ಬೇಕು. ಹೊರಟಿರೋ ಸಮಯ ಸರಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆ ಅಡೆತಡೆಗಳನ್ನು ನಿವಾರಣೆ ಮಾಡಲಿಕ್ಕೆ ನಮಗೆ ಗುರು ನಮ್ಮ ಮನೆಗೆ ಈ ರೀತಿಯ ಅತಿಥಿ ಸೇವೆ ಅತಿಥಿಯ ರೂಪದಲ್ಲಿ ಬಂದಿರ್ತಾರೆ, ಅವರೇ ಬಂದಿರ್ತಾರೆ. ನಮ್ಮನ್ನು ಇಲ್ಲಿ ತಡೆ ಹಿಡಿದು ಅರ್ಧ ಗಂಟೆ ಇಲ್ಲಿ ನಮ್ಮನ್ನು ತಡೆ ಹಿಡಿದು ಕೂರಿಸಿದ್ದಾರೆ ಅಂದರೆ ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಜೀವನದಲ್ಲಿ ಸಿಟ್ಟು ಮಾಡ್ಕೊಳ್ಳೋದೇ ಆಗಲಿ, ಸಮಸ್ಯೆ ಮಾಡಿಕೊಂಡು ಗಾಬರಿ ಮಾಡಿಕೊಂಡು ಅಯ್ಯೋ ನನ್ಗೆ ತಡ ಆಗ್ಬಿಡ್ತು ಇವ್ರು ಬಂದ್ರಲ್ಲ ಅಂತೇಳಿ ಗಾಬರಿಗೊಳ್ಳೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಅದೆಲ್ಲ ಒಳ್ಳೆಯದಕ್ಕೆ ಅಂದರೆ ಖಂಡಿತ ಅದು ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ನಿಮಗೆ ಏನಾದರೂ ನಿಮ್ಮ ಮನಸ್ಸಲ್ಲಿ ಈ ರೀತಿಯ ವಿಚಾರಗಳು ನಡೆದಿದ್ದರೆ, ಯಾವಾಗಲಾದರೂ ನಿಮ್ಮ ಜೀವನದಲ್ಲಿ ನಡೆದಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸ್ರಿ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಗಾಬರಿ ಆಗಬೇಡ್ರಿ. ನಾವೆಲ್ಲಿಗಾದರೂ ಹೊರಟಾಗ ಯಾರಾದರೂ ಮನೆಗೆ ಅತಿಥಿಗಳು ಬಂದ್ರಂದರೆ ಅದು ಶುಭ ಸೂಚನೆ, ಆ ಕೆಲಸ ನಾವು ಹೋಗ್ತಾ ಇರೋ ಕೆಲಸ ನಿಜವಾಗ್ಲೂ ಒಳ್ಳೆಯದಾಗತ್ತೆ ಅಂತಲೇ ಸ್ನೇಹಿತರೆ. ಆಕಸ್ಮಿಕವಾಗಿ ನೀವು ಹೇಳ್ಬೋದು, ಯಾರಾದರೂ ಬೇಕಂತಲೇ ಅಡೆತಡೆ ಉಂಟು ಮಾಡಲಿಕ್ಕೆ ಬಂದರು ಅಂದರೆ ಅದು ಕೂಡ ಒಳ್ಳೆಯದೇ, ಆಗೋದೆಲ್ಲ ಒಳ್ಳೆಯದಕ್ಕೆ. ಅವರು ಅರ್ಧ ಗಂಟೆ ಬಂದು ನಮ್ಮನ್ನು ತಡೆದ್ರು, ಇಲ್ಲಿ ಏನೋ ನಮಗೇನೋ ನಾವು ಹೋಗೋ ಕೆಲಸ ಆಗಬಾರ್ದು ಅಂತ ಯಾರೋ ದುರುದ್ದೇಶ ಇಟ್ಕೊಂಡು ಅರ್ಧ ಗಂಟೆ ಬಂದು ನಮ್ಮನ್ನು ತಡೆದ್ರು ಅಂದರೆ ಆ ಗುರು ಆ ಸಮಯವನ್ನು ಪರಿವರ್ತನೆ ಮಾಡಿಕೊಡ್ತಾರೆ. ಯಾಕಂದರೆ ನಾವು ಅವರ ಮೇಲೆ ಸಂಪೂರ್ಣವಾದ ಭರವಸೆಯನ್ನು ಇಟ್ಟಿರ್ತೀವಲ್ವ, ಅವರು ನಮಗೆ ಆ ಅರ್ಧ ಗಂಟೆಯನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿ ಕೊಡ್ತಾರೆ ಸ್ನೇಹಿತರೆ. ಅಂದರೆ ನಾವು ಹೋಗ್ತಾ ಇರೋ ಜಾಗದಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಗೆ ಪರಿಹಾರವಾಗಿ ಇವರು ಬಂದಿರ್ತಾರೆ. ಇವ್ರು ಅಂದ್ಕೊಳ್ಬೋದು, ಅಯ್ಯೋ ನಾನು ಇವ್ರು ಹೋಗ್ತಾ ಇರೋ ಕೆಲಸದಲ್ಲಿ ಇವರಿಗೆ ಒಳ್ಳೇದಾಗಬಾರ್ದು ಅಂತ ಅಡೆತಡೆ ಉಂಟು ಮಾಡಲಿಕ್ಕೆ ಹೋಗಿದ್ದೀನಿ ಅಂತೇಳಿ ಆ ಮನುಷ್ಯರು ಯೋಚಿಸ್ಬೋದು. ಆದರೆ ಅವ್ರ ಕೈಯಲ್ಲಿ ಏನೂ ಇಲ್ಲ, ಆ ಭಗವಂತನ ಆಟ.
ಅವ್ರ ಮೂಲಕ ಆಡಿಸ್ತಾ ಇದ್ದಾರೆ, ಅವರೇ ಬಂದು ನಮ್ಮನ್ನು ತಡೀತಾ ಇದ್ದಾರೆ ಅಂದರೆ ಅದು ಕೂಡ ಒಳ್ಳೆಯದೇ ಅಂತ ಹೇಳಿ ಅಂದ್ಕೊಳ್ಬೇಕು. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಈ ರೀತಿ ಸಣ್ಣ ಪುಟ್ಟ ಘಟನೆಗಳಂತೂ ನಡೆದೇ ನಡೀತಾ ಇರ್ತವೆ, ಪ್ರತಿಯೊಬ್ಬರ ಜೀವನದಲ್ಲೂ ನಡೀತಾ ಇರ್ತವೆ. ಹಾಗಾಗಿ ಆತಂಕನೂ ಆಗೋದು ಬೇಡ, ಭಯನೂ ಪಡೋದು ಬೇಡ, ಅಯ್ಯೋ ಇವ್ರು ಬಂದರು ಕೆಲಸ ಹಾಳಾಯಿತು ಅಂತೇಳಿ ಅಂದ್ಕೊಳ್ಳೋದು ಬೇಡ, ಚಿಂತೆ ಮಾಡೋದು ಬೇಡ. ಕೇವಲ ಆ ಗುರುವಿನ ಚಿಂತನೆಯನ್ನು ಮಾಡೋಣ. ಯಾವ ಸಮಯದಲ್ಲಿ ಹೇಗೆ ನಮ್ಮ ಜೊತೆ ಏನು ನಡಿಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡ್ತಾರೋ ಅದೇ ರೀತಿ ನಮ್ಮ ಜೀವನ ನಡೆಯುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.